ಎಲ್ಲರಿಗೂ ನಮಸ್ಕಾರ. ಭಾನುವಾರದ ಶುಭ ಬೆಳಗು. ಇದು ಮೀಡಿಯಾ ವಾಚ್, ನಾನು Shashidhar Bhat. ಕಳೆದ 3 ದಿನಗಳಿಂದ ಒಂದೇ ಸುದ್ದಿ, ಅದು ಸಚಿವ ರಮೇಶ್ ಜಾರಕಿಹೊಳಿಯವರ ಸಂಬಂಧಿಸಿದ ಅವರ ಮೇಲೇನೊಂದು ಆರೋಪ ಬಂದಿದೆ, ಕಾಮದಾಟ. ಅದನ್ನು ರಾಸಲೀಲೆ ಅಂತ ಕರೀಲಾರೆ. ರಾಸಲೀಲೆಗೆ ಒಂದು ಗೌರವ ಇದೆ ಭಾರತೀಯ ಪರಂಪರೆ ಸಂಸ್ಕೃತಿಯಲ್ಲಿ. ಶ್ರೀಕೃಷ್ಣ ರಾಸಲೀಲೆಯನ್ನು ನಡೆಸ್ತಾ ಇದ್ದಂತೆ. ಸೊ ಇದು ರಾಸಲೀಲೆ ಅಲ್ಲ, ಆದರೆ ನಮ್ಮ ಮಾಧ್ಯಮಗಳು ಇದು ರಾಸಲೀಲೆ ಅಂತ ಕರೆದಿವೆ. ಯಾಕಂದರೆ ಮಾಧ್ಯಮಗಳಿಗೆ ರಸಾಭಿವ್ಯಕ್ತಿ ಅನ್ನೋದಿಲ್ಲ ಮಾಧ್ಯಮಗಳಿಗೆ. ಅದು ಇನ್ನೊಂದಿನ ನಾವು ಮಾತನಾಡೋಣ. ರಮೇಶ್ ಜಾರಕೀಹೊಳಿ ಒಂದು ಈ ಪ್ರಕರಣದಲ್ಲಿ ಸಿಲುಕಿಕೊಂಡ ಮೇಲೆ ಕಾವೇರಿ ಕೃಷ್ಣೆಯಲ್ಲಿ ಸಾಕಷ್ಟು ನೀರು ಹರಿದು ಹೋಗ್ಬಿಟ್ಟಿದೆ. ರಮೇಶ್ ಜಾರಕೀಹೊಳಿ ಒಲ್ಲದ ಮನಸ್ಸಿನಿಂದ ರಾಜೀನಾಮೆ ಕೊಟ್ಟಿದ್ದಾರೆ. ಅವರ ಅಭಿಮಾನಿಗಳು ಕಲ್ಲು ಹೊಡೆದಿದ್ದಾರೆ, ಬೆಂಕಿ ಹಚ್ಚಿದ್ದಾರೆ. ಇನ್ನೊಂದೆಡೆ ಅವರ ಜೊತೆ ಏನು ಮುಂಬೈಗೆ ಹೋಗಿ ಬಂದ ಉಳಿದ ಸ್ನೇಹಿತರಿದ್ದಾರಲ್ಲ, ಅವರ ಒಳಗಡೆ ಒಂದು ಆತಂಕ, ಭಯ ಪ್ರಾರಂಭ ಆಗಿದೆ. ಇದನ್ನು ಬ್ಲ್ಯಾಕ್ ಮೇಲ್ ಅಂತ ಕರೆಯಲಾಗ್ತಾ ಇದೆ. ಬೇರೆ ಬೇರೆ ರೀತಿಯ ವಿಶ್ಲೇಷಣೆಗಳು ಬರ್ತಾ ಇದೆ. ಒಂದೆಡೆ ಭಯ, ಆತಂಕ, ಇನ್ನೊಂದು ಕಡೆ ಭಾರತೀಯ ಜನತಾ ಪಕ್ಷದ ಇಮೇಜ್ ಏನಿದೆ ಆ ಇಮೇಜ್ ನಾಶವಾಗಿದೆ. ಸೊ ಇಡೀ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಸಿಡಿಗಳು ಬರ್ತವೆ ಅನ್ನುವ ಮಾತು ಕೇಳಿ ಬರ್ತವೆ. ಎಷ್ಟು ಸಿಡಿಗಳು ಬರ್ತವೆ ಅನ್ನೋದ್ರಲ್ಲಿ ವ್ಯತ್ಯಾಸ. ಕೆಲವರು 16, 17 ಅಂತಿದ್ದಾರೆ. ಈಗಾಗಲೇ ಏನು 6 ಸಚಿವರು ನ್ಯಾಯಾಲಯಕ್ಕೆ ಹೋಗಿ ತಮ್ಮ ವಿರುದ್ಧ ಯಾವುದೇ ಸಿಡಿಯನ್ನು ಪ್ರಸಾರ ಮಾಡಬಾರದು ಅಂತ ಕೋರ್ಟಿಂದ ಸ್ಟೇ ತಗೊಬಂದಿದ್ದಾರೆ. ಅದು 30ರವರೆಗೆ. ಸೊ ಇವತ್ತು ಭಾನುವಾರ, ನಾಳೆ ಇನ್ನೊಂದಿಷ್ಟು ಜನ ಸಚಿವರು ನ್ಯಾಯಾಲಯದ ಮೆಟ್ಟಿಲು ಏರುವ ಸಾಧ್ಯತೆ ಇದೆ ಅಂತಿದೆ. ಅಂದರೆ ಯಡಿಯೂರಪ್ಪನವರ ಸಚಿವ ಸಂಪುಟದ ಅರ್ಧದಷ್ಟು ಜನ ನ್ಯಾಯಾಲಯದ ಮೆಟ್ಟಿಲು ಏರಿದ್ದಾರೆ ಕೆಲವರು, ಇನ್ನು ಕೆಲವರು ಏರಲಿದ್ದಾರೆ. ಯಾಕೆ? ನಮ್ಮ ವಿರುದ್ಧ ನಮ್ಮ ಮಾನಹಾನಿ ಆಗುವಂಥ ಯಾವುದೇ ಸಿಡಿಗಳನ್ನು ಪ್ರದರ್ಶನಕ್ಕೆ ಅವಕಾಶ ಕೊಡಕೂಡದು ಅಂತ. ಅದರ ಅರ್ಥ ಸಿಡಿ ಇದೆ ಅವ್ರ ಬಳಿ ಅಂತ ಅಲ್ವಾ? ಅವರೊಳಗೆ ಭಯ ಇದೆ. ಭಯ ಯಾಕಿದೆ? ನಿನ್ನೆ ಸೋಮಶೇಖರ್ ಅವರು ಮಾತನಾಡಿದ್ದನ್ನು ತಾವು ಕೇಳಿಸ್ಕೊಂಡಿರ್ಬೋದು. ಹಾಗೆಯೇ BC ಪಾಟೀಲ್ರವರು ಮಾತನಾಡಿದ್ದನ್ನು ಕೇಳಿಸಿರ್ಬೋದು. ಯೋಗೀಶ್ವರ್ ಹೊರಗಡೆಯಿಂದ ಕೊಟ್ಟ ಸ್ಟೇಟ್ಮೆಂಟ್ಗಳನ್ನ ತಾವು ಗಮನಿಸಿರ್ಬೋದು.
ಸೊ ಅವರೆಲ್ಲ ಹೇಳುವುದೇನು, ಒಂದು ಈಗಾಗಲೇ ಬಿಡುಗಡೆಯಾಗಿರುವ ರಮೇಶ್ ಜಾರಕಿಹೊಳಿಯವರ ಏನು ಕಾಮದಾಟದ ಸಿಡಿ ಇದೆ, ಅದು ಮಾರ್ಕ್ ಮಾಡಿದ್ದು, ಅದನ್ನು ಮತ್ತು ತಾವೇ ಮಾಡಿದ್ದು ಅಂತ ಹೇಳೋಕ್ಕಂತೂ ಅವ್ರು ಆಗಲ್ಲ, ಉಳಿದವರು ಡಿಫೆಂಡ್ ಮಾಡಲೇಬೇಕು ಅಲ್ವಾ. ಸೊ ಅದರಿಂದ ಆ ಸಿಡಿ ನಕಲಿನೋ ಸಾಚಾನೋ ಇನ್ನೊಂದೋ ಮತ್ತೊಂದು ನ್ಯಾಯಾಲಯದಲ್ಲಿ ತೀರ್ಮಾನ ಆಗಬೇಕು, ಪೊಲೀಸ್ ಏನು ಮಾಡ್ತಾರೆ ಅಂತ. ಮೇಲ್ನೋಟಕ್ಕೆ ಅಲ್ಲಿ ಕಾಣ್ತಾ ಇರುವವರು ರಮೇಶ್ ಜಾರಕೀಹೊಳಿ. ಮೇಲ್ನೋಟಕ್ಕೆ ಅವರ ಧ್ವನಿಯನ್ನು ಕೇಳಿದವರಿಗೆ ಇದು ರಮೇಶ್ ಜಾರಕಿಹೊಳಿಯವರ ಧ್ವನಿ ಅನ್ನುವ ಅನುಮಾನ ಇಲ್ಲ. ಅದೇ ರೀತಿ ಏನೋ ಮಕ್ಕಳು ಇದನ್ನು ಮಾಡಿಬಿಟ್ಟು ಮಾಡಿದ್ದಾರೆ ಅಂತಂದರೆ ಅದು ಆಗಬೇಕು ಅವರು. ಸೊ ಇನ್ನೊಂದು ಕಡೆ ಒತ್ತಾಯ ಇದೆ, ಅವ್ರದ್ದು ಮಂಪರು ಪರೀಕ್ಷೆ ಮಾಡಿದರೆ ಸತ್ಯ ಹೊರಗಡೆ ಬರುತ್ತೆ ರಮೇಶ್ ಜಾರಕಿಹೊಳಿಯವ್ರನ್ನ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. ಸೊ ಒಟ್ಟಾರೆ ರಾಜಕೀಯದ ನೈತಿಕತೆಯ ಅಧಪತನ ಆಗಿದೆ, ಸಾಮಾಜಿಕ ಬದುಕಿನ ನೈತಿಕತೆಯ ಅಧಪತನ ಆಗಿದೆ, ಮಾಧ್ಯಮದ ನೈತಿಕತೆಯ ಅಧಪತನ ಆಗಿದೆ. ಆದರೆ ಈ ಮೂಲ ಪ್ರಶ್ನೆಯ ಬಗ್ಗೆ ಚರ್ಚೆನೇ ನಡೀತಿಲ್ಲ. ತಾವು ಮಾಧ್ಯಮದಲ್ಲಿ ಗಮನಿಸಿರ್ಬೋದು, ಇವತ್ತು ಕೂಡ ಬೆಳಗಿನಿಂದ ಹಲವು ವಾಹಿನಿಗಳು ಈ ವಿಚಾರವನ್ನು ತೆಗೆದುಕೊಂಡಿವೆ. ಸಹಜವಾದದ್ದು, ಭಾಳ ಮುಖ್ಯವಾದದ್ದು ಅನ್ನೋದು ನಿಜ. ಆದರೆ ಇಡೀ ಈ ಪ್ರಕರಣ ಏನಿದೆ, ಪ್ರಕರಣ ಯಾವ ಆ್ಯಂಗಲ್ನಿಂದ ಸಮಾಜದಲ್ಲಿ ಚರ್ಚೆ ನಡಿಬೇಕಾಗಿತ್ತೋ ಆ ಆ್ಯಂಗಲ್ನಿಂದ ನಡೀತಾ ಇಲ್ಲ. ರಮೇಶ್ ಜಾರಕಿಹೊಳಿಯ ಆ್ಯಂಗಲ್ ಬದಲಾಗಿ ಆ ಹುಡುಗಿಯ ಆ್ಯಂಗಲ್ ನೀಡಲಾಗಿದೆ. ಇವತ್ತು ಬೆಳಗ್ಗೆ ನೋಡ್ತಾ ಇದ್ದೆ ಒಂದು ವಾಹಿನಿಯಲ್ಲಿ ಅವಳಿಗೆ ಆ ಹುಡುಗಿಗೆ ಮಾಯಾಂಗನೆ ಅಂತ ಕರೆಯಲಾಗ್ತಾ ಇದೆ. ಪ್ರತಿಯೊಬ್ಬ ಚಾನಲ್ಲು ಆ ಹುಡುಗಿಯನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಹಾಗಿದ್ರೆ ರಮೇಶ್ ಜಾರಕಿಹೊಳಿ ತಪ್ಪೇ ಇಲ್ವಾ? ಆತ ಆಮಿಷವನ್ನು ಒಡ್ಡಿ ಕೆಲಸ ಕೊಡುವ ಆಮಿಷವನ್ನು ಒಡ್ಡಿ ಆಕೆಯನ್ನು ಬಳಸಿಕೊಂಡ ಅನ್ನೋ ಆರೋಪದ ಬಗ್ಗೆ ಯಾಕೆ ಗಂಭೀರ ಚರ್ಚೆ ನಡೀತಾ ಇಲ್ಲ? ಅದಕ್ಕೆ ಬದಲಾಗಿ ವಾಹಿನಿಗಳು ಆ ಹುಡುಗಿ ಬೆನ್ನತ್ತಿವೆ. ಅವಳು ಎಲ್ಲಿ ಉಳಿದ್ಲು, ಅವಳಿಗೆ ಪೇಯಿಂಗ್ ಗೆಸ್ಟ್ ಆಗಿದ್ಲ, ಯಾವುದೋ PGಯಲ್ಲಿದ್ಲ ಅಥವಾ ಸ್ವಂತ ಮನೆ ಮಾಡ್ಕೊಂಡಿದ್ಲ, ಈ ಚರ್ಚೆಗಳನ್ನ ಮಾಡ್ತಾ ಅವಳ ಹಿನ್ನೆಲೆ ಏನು, ಅವಳಿಗೆ ಇನ್ಯಾರ ಸಂಬಂಧ ಇದೆ, ರಣಧೀರ್ ಪಾಂಡೆ ಜೊತೆ ಅವಳಿಗೆ ಕಾಂಟ್ಯಾಕ್ಟ್ ಇದೆ. ಸೊ ಇಲ್ಲಿ ಬೇಕಾದ್ದು ರಮೇಶ್ ಜಾರಕಿಹೊಳಿ ಹಾಗೂ ಈಗೇನು ಭಯಗ್ರಸ್ತರಾದ 6 ಜನ ನ್ಯಾಯಾಲಯಕ್ಕೆ ಮೆಟ್ಟಿಲು ಹೋಗಿದ್ದಾರೆ, ಅವರು ನಡೆಸಿದ ಚಟುವಟಿಕೆ ಏನು ಅನ್ನೋದ್ರ ಬಗ್ಗೆ ತನಿಖೆ ನಡೆಸಬೇಕಾಗಿತ್ತು. ಹಾಗೆ ಏನು ಕಾಂಗ್ರೆಸ್ ಮತ್ತು JDS ಸರ್ಕಾರವನ್ನು ಉರುಳಿಸುವ ಸಂದರ್ಭದಲ್ಲಿ ತಿಂಗಳ ತಿಂಗಳ ಮೇಲೆ ಇವರು ಮುಂಬೈನಲ್ಲಿ ಉಳ್ಕೊಂಡ್ರಲ್ಲ, ಆಗ ಅವರು ನಡೆಸಿರುವ ಚಟುವಟಿಕೆ ಏನು ಅನ್ನೋದನ್ನು ಮಾಧ್ಯಮ ಹೇಳಬೇಕಾಗಿತ್ತು. ಸೊ ಈ ಒಂದು ಸೆಕ್ಸ್ ಸ್ಕ್ಯಾಂಡಲ್ ಅಂತ ನಾವೇನು ಕರಿತೀವಿ, ಇದಕ್ಕೂ ಸರ್ಕಾರ ಉಳಿಸುವುದಕ್ಕೂ ಸಂಬಂಧ ಇದೆಯಾ ಅನ್ನೋದ್ರ ಬಗ್ಗೆ ತನಿಖಾ ವರದಿ ಮಾಡಬೇಕಾಗಿತ್ತು. ಅಂದರೆ ಯಾರು ಈ ನೀವು 17 ಜನರನ್ನು ಶಾಸಕರನ್ನು ಅವರು BJPಗೆ ಹೋದರು, ಅವರು ಹೋಗುವಾಗ ಅವರಿಗೆ ಈ ಒಂದು ಸೆಕ್ಸ್ ಆ್ಯಂಗಲ್ ಅದಕ್ಕಿತ್ತ, ಅವರು ಹಲವು ತಿಂಗಳುಗಳ ಕಾಲ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಈ ಹೆಣ್ಣು ಮಕ್ಕಳನ್ನು ಒದಗಿಸಲಾಗಿತ್ತ? ಅವರ ಕಾಮ ವಾಂಛೆಯನ್ನು ತೀರಿಸುವುದಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತ? ಈ ಪ್ರಶ್ನೆಗಳ ಬಗ್ಗೆ ಮಾಧ್ಯಮ ಉತ್ತರ ಕೊಡಬೇಕಾಗಿತ್ತು. ಇದರ ಆ್ಯಂಗಲ್ ರಮೇಶ್ ಜಾರಕೀಹೊಳಿ ಮತ್ತು ಉಳಿದ ಶಾಸಕರು ಏನಿದ್ದಾರೆ ಅವರು ಇಡೀ ಚರ್ಚೆಯ ಕೇಂದ್ರ ಆಗಬೇಕಾಗಿತ್ತು. ಆದರೆ ಅದನ್ನು ಹಾದಿ ತಪ್ಪಿಸಲಾಗಿದೆ. ಇದನ್ನು ಉದ್ದೇಶಪೂರ್ವಕವಾಗಿ ಹಾದಿ ತಪ್ಪಿಸಲಾಗಿದೆಯಾ? ಭಾರತೀಯ ಜನತಾ ಪಕ್ಷದ ಸರ್ಕಾರದ ಇಮೇಜ್ ಏನು ನಾಶ ಆಗ್ತಾ ಇದೆ ಅದನ್ನು ಉಳಿಸುವ ದೃಷ್ಟಿಯಿಂದ ಮಾಡಲಾಗ್ತಾ ಇದೆಯಾ? ಅಥವಾ ರಮೇಶ್ ಜಾರಕೀಹೊಳಿ ವೈಯಕ್ತಿಕವಾಗಿ ಅವರ ರಾಜಕೀಯ ಬದುಕು ಮುಗಿದು ಹೋಗುತ್ತೆ ಅನ್ನುವ ಕಾರಣಕ್ಕಾಗಿ ಅವರ ರಕ್ಷಣೆ ಯತ್ನವನ್ನು ಮಾಧ್ಯಮ ಮಾಡ್ತಾ ಇದೆಯಾ? ಈ ಪ್ರಶ್ನೆಗಳನ್ನು ಇವತ್ತು ಕೇಳಲೇಬೇಕಾಗಿದೆ. ಇವತ್ತು ಮತ್ತೆ ನಾನು ಗೋಧಿ ಮೀಡಿಯಾ ಮೋದಿ ಮೀಡಿಯಾ ಅಂದರೆ ನನ್ನ ಮೇಲೆ ಬೈಯೋದಕ್ಕೆ ಶುರು ಮಾಡ್ತಾರೆ. ಆದರೆ ಮಾಧ್ಯಮ ಯಾಕೆ ಹೀಗೆ ವರ್ತನೆ ಮಾಡ್ತಾ ಇದೆ? ಇಡೀ ಪ್ರಕರಣವನ್ನು ನೋಡಿ. ಈ 17 ಜನರ ರಾಜಕೀಯ ಬದುಕಿದೆಯಲ್ಲ, ಅವರು ಯಾವತ್ತು ಯಾವ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು JDS ಸರ್ಕಾರವನ್ನು ಕೆಡಗಿದ್ರೋ ಅದೇ ಅನೈತಿಕ ರಾಜಕಾರಣವಾಗಿತ್ತು. ಅದು ಅನೈತಿಕ ರಾಜಕಾರಣ ಅನ್ನುವುದನ್ನು ಸರ್ವೋಚ್ಚ ನ್ಯಾಯಾಲಯ ಕೂಡ ಇಂಡೈರೆಕ್ಟ್ಲಿ ಅಪ್ರೂವ್ಡ್. ಅವರು ಇಡೀ ಚಟುವಟಿಕೆ ಅನೈತಿಕ ಅನ್ನೋದು ಪ್ರೂವ್. ಅಂದರೆ ಈ ಅನೈತಿಕ ರಾಜಕಾರಣದಿಂದ ಏನು ಶುರುವಾಯಿತು, ಕಾಂಗ್ರೆಸ್ JDS ಸರ್ಕಾರವನ್ನು ಕೆಡಗಿ BJP ಸರ್ಕಾರ ಬಂತಲ್ಲ, BJP ಸರ್ಕಾರ ಬಂದಿದ್ದೇನೆ ಇದು ಅನೈತಿಕ ರಾಜಕಾರಣದ ಮೂಲಕ. ಸೊ ಈಗ ಆ ಅನೈತಿಕ ರಾಜಕಾರಣ, ಅನೈತಿಕ ಬದುಕು ಇಡೀ BJPಯ ಇಮೇಜನ್ನು ಕಬಳಿಸ್ತಾ ಇದೆ. ಯಾರು ರಾಮನನ್ನು ತಮ್ಮ you see that ದೈವ ಅಂತ ನಂಬುತ್ತಾರೋ ಪಕ್ಷ, ರಾಮ ದೇವಸ್ಥಾನವನ್ನು ಕಟ್ಟುವುದಕ್ಕೆ ಯಾವ ಪಕ್ಷ ಹೋರಾಡುತ್ತೋ, ರಾಮನನ್ನು ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೀನಿ ಅಂತ ಯಾರು ನಂಬುತ್ತಾರೋ, ಇವರು ರಾಮ ಯಾವ ಮೌಲ್ಯಗಳನ್ನು ಬೋಧಿಸಿದ್ದನೋ ಅದಕ್ಕೆ ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ, ಅವರಿಗೆ ಆಶ್ರಯವನ್ನು ಕೊಡ್ತಾ ಇದೆ ಅಂತ. ಅಂದರೆ BJP as A party ಅವರ ಇಮೇಜ್ ಸಂಪೂರ್ಣ ನಾಶ ಆಯಿತು. ಅನೈತಿಕ ರಾಜಕಾರಣದ ಈ ಆರೋಪವನ್ನು BJP ಹೊರಬೇಕಾಗತ್ತೆ, ಅದು ಇನ್ನಷ್ಟು ಗಟ್ಟಿಯಾಯಿತು. ಇಲ್ಲಿ 17 ಜನ ಏನು ಮಾತನಾಡ್ತಾರೆ, ನಮಗೆ ಕಾಂಗ್ರೆಸ್ನಿಂದ ಬೇಜಾರಾಗಿತ್ತು, ಈ ಸರ್ಕಾರದಿಂದ ಬೇಜಾರಾಗಿತ್ತು, ಆ ಕಾರಣಕ್ಕೆ ನಾವು ಬಿಟ್ಟು ಹೋಗಿ ಗೆದ್ದು ಬಂದಿದ್ದೀವಿ ಅನ್ನುವ ಮಾತನ್ನು ಇವರು ಹೇಳ್ತಾರೆ. ಇವರು ಸಂಪೂರ್ಣವಾಗಿ ಅನೈತಿಕತೆಯಲ್ಲಿ ತೊಡಗಿಕೊಂಡಿದ್ದಾರೆ ಅಂತ. ಸೊ ಬಾಂಬೆಲಿ ಹೋದಾಗ ಇವರು ಏನು ಮಾಡಿದ್ರು, ಬಾಂಬೆ ಹೋಟ್ಲಲ್ಲಿದ್ದಾಗ ಏನು ಮಾಡಿದ್ರೆ, ಹೀಗೆ ನೀಡ್ಲ್ ಆಫ್ ಸಸ್ಪಿಷನ್ ಏನಿದೆಯಲ್ಲ ಅದು ಸುತ್ತುತ್ತೆ ಇವ್ರು ಸುತ್ತಲೂ. ಸೊ ಈಗ ಮಾಧ್ಯಮ ಮಾಡಬೇಕಾದ ಕೆಲಸ ಅಂದರೆ ಅದನ್ನು ಪತ್ತೆ ಹಚ್ಚೋದು. ಬಾಂಬೆ ಹೋಟ್ಲಲ್ಲಿ ಹೋದಾಗ ಇವರು ಒಬ್ಬರೇ ಇದ್ರಾ, ಇವ್ರ ಜೊತೆ ಇನ್ಯಾರು ಇದ್ರಾ, ಅಥವಾ ಅವರ ಯಾವುದಾದರೂ ಅವರ ಕಾಮವಾಂಛೆಯನ್ನು ಮತ್ತು ಬೇರೆ ಬೇರೆ ಬೇಡಿಕೆಗಳನ್ನು, ಆಸೆಗಳನ್ನು ಈಡೇರಿಸುವ ಒಂದು ವ್ಯವಸ್ಥೆಯನ್ನು ಆ ಸಂದರ್ಭದಲ್ಲಿ ಮಾಡಿದ್ರಾ? JDS Congress ಸರ್ಕಾರವನ್ನು ಕೆಡಗುವ ಭಾಗವಾಗಿ ಈ ಒಂದು ಸೆಕ್ಸ್ ಇದು ಕೂಡ ನಡೆದಿತ್ತ?
ಅದು ಪ್ರೂವ್ ಆಗಬೇಕಾದ ಮೊದಲನೇದಾಗಿ. ಇದಾದ ಮೇಲೆ ಇದಕ್ಕೆ ಎರಡನೇ ಪಾರ್ಟ್ ಇದೆ. ಇದರ ಬಹಿರಂಗ ಆಗುವುದರ ಹಿಂದೆ ಯಾರ ಪಾಲುದಾರಿಕೆ ಇದೆ, ಯಾರಿದ್ದಾರೆ, ಯಾರು ಇದನ್ನು ಶೂಟ್ ಮಾಡಿಟ್ಟಿದ್ದು? ಮೊದಲನೇದ ರಮೇಶ್ ಜಾರಕೀಹೊಳಿ ಅವರದ್ದು ಬಯಲಾಯಿತು. ಈಗ ಉಳಿದ 6 ಜನ ಈಗ ಏನು ನ್ಯಾಯಾಲಯಕ್ಕೆ ಹೋಗಿ ಬಂದಿದ್ದಾರೆ. ಸೊ ಅವರು ಕೂಡ ಅವ್ರದ್ದು ಯಾವ್ದಾದ್ರು CD ಇದೆಯಾ? CD ಇದೆ ಅಂತಾದರೆ ಆ CDಯನ್ನು ಮಾಡಿದವ್ರು ಯಾರು? ಅಂದರೆ ಇವರಿಗೆ ಈ ಹೆಣ್ಣು ಮಕ್ಕಳನ್ನು ಒದಗಿಸಿ CDಯನ್ನು ಮಾಡಿ ಇವರನ್ನ ಬೆದರಿಸುವುದಕ್ಕಾಗಿ ಯಾರು ಇಟ್ಕೊಂಡ್ರು? ಕಾಂಗ್ರೆಸ್ನವ್ರು ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ಕಾಂಗ್ರೆಸ್ನ ಯಾವುದೇ ನಾಯಕರೊಳಗೆ ಬಾಂಬೆ ಹೋಟೆಗಾಗಲಿ ಇನ್ನೊಂದಕ್ಕಾಗಲಿ ಹೋಗೋದಕ್ಕೆ ಅವಕಾಶನೇ ಇರಲಿಲ್ಲ. ನಾನಿದನ್ನು ಹೇಳ್ತಾ ಇರೋದು, ಒಂದೊಮ್ಮೆ ಸಂಬಂಧ ಇದ್ದರೆ, ಮುಂಬೈ ಇವರ ಯಾತ್ರೆಗೂ ಸೆಕ್ಸ್ ಸ್ಕ್ಯಾಂಡಲ್ಗೂ ಸಿಡಿಗಳಿಗೂ ಸಂಬಂಧ ಇದ್ದರೆ, I don't know, ಇದ್ದರೆ ಅದನ್ನು ಯಾರು ಮಾಡ್ಸೋಕೆ ಸಾಧ್ಯ? ಕಾಂಗ್ರೆಸ್ JDS ಮಾಡ್ಸೋಕೆ ಸಾಧ್ಯ ಇಲ್ಲ, ಅವ್ರನ್ನ ಹೋಟ್ಲು ಒಳಗಡೆನೆ ಬಿಟ್ಟಿಲ್ಲ. ಸೊ ಹಾಗಿದ್ರೆ ಯಾರು ಮಾಡಿಸ್ಬೇಕು? BJP ಅವರೇ ಯಾರೋ ಮಾಡಿಸಿದ್ರ? ಇವರು ನಾಳೆ ಕೈ ತಪ್ಪಿ ಹೋಗ್ಬಿಡ್ಬೋದು, ಇವ್ರನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅನ್ನುವ ಕಾರಣಕ್ಕಾಗಿ ಅವರ ಬೆಡ್ರೂಮಿಗೆ ಹೆಣ್ಣುಮಕ್ಕಳನ್ನು ಬಿಟ್ಟು CD ಮಾಡಿಸಲಾಯ್ತಾ? ಈ ಬಗ್ಗೆ ತನಿಖೆ ನಡೆಸಬೇಕಾಗಿದೆ. ಇದು ಈ ಶಾಸಕರ ದೃಷ್ಟಿಯಿಂದಲೂ ಭಾಳ ಮುಖ್ಯ, ಅವರ ನೈತಿಕತೆಯ ದೃಷ್ಟಿಯಿಂದಲೂ ಭಾಳ ಮುಖ್ಯ. ಯಾಕಂದರೆ ಈಗಾಗಲೇ ರಮೇಶ್ ಜಾರಕಿಹೊಳಿಗೆ ಇಮೇಜ್ ಸಂಪೂರ್ಣವಾಗಿ ನಾಶ ಆಗೋಗ್ಬಿಟ್ಟಿದೆ. ಉಳಿದ ಮಂತ್ರಿಗಳೇನಿದ್ದಾರೆ ಅವರ ಇಮೇಜ್ ಕೂಡ ನಾಶ ಆಗುವ ಚಾನ್ಸಸ್ ಇದೆ, ಅವರ ಪ್ರತಿಷ್ಠೆ ನಾಶ ಆಗುವ ಚಾನ್ಸಸ್ ಇದೆ. ಯಾಕೆಂದರೆ ನನಗೆ ಅನಿಸೋದು ಈಗ ರಮೇಶ್ ಜಾರಕೀಹೊಳಿ ಅವರ ಕುಟುಂಬ, ಅವರ ಮಗಳು, ಅವರ ಅಳಿಯ, ಅವರ ಆಪ್ತೇಷ್ಟರು ಪಾಪ, ಅವರ ಸ್ಥಿತಿ ಏನ್ರಿ, ಅವರ ಅಲ್ಲದ ತಪ್ಪಿಗೆ ಇಮೇಜ್ ನಾಶ ಆಗೋಗ್ಬಿಟ್ಟಿದೆ. ರಸ್ತೆಗಳಲ್ಲಿ ಹೋದಲ್ಲಿ ಬಂದಲ್ಲಿ ಜನ ಮಾತನಾಡುವ ಸ್ಥಿತಿ ಬಂದಿದೆ. ಮಾಧ್ಯಮಗಳು ರಮೇಶ್ ಜಾರಕೀಹೊಳಿ ಬೆಡ್ರೂಮ್ನಲ್ಲಿದ್ದದ್ದನ್ನು ವಿಜುವಲ್ಸನ್ನು ಸಾವಿರಾರು ಬಾರಿ ದಿನಕ್ಕೆ ಹಾಕ್ತಿದ್ದಾರೆ. ಅವರು ಚಾದರ ಹೊದ್ಕೋತಾರೆ, ಒಳಗಡೆ ಹೋಗ್ತಾರೆ, ಬರ್ತಾರೆ, ಆ ಹುಡುಗಿಯಲ್ಲಿ ಕೂತಿದ್ದಾರೆ, ಬರ್ತಾರೆ, ಇದೇ ದೃಶ್ಯಗಳು. ಇದನ್ನು ನೋಡಿ ಅವ್ರ ಸ್ಥಿತಿ ಏನಿರಬಹುದು. ಅದ್ರ ಜೊತೆಗೆ ಇನ್ನೂ ಇಂತಹ ಸಿಡಿಗಳು ಬಂದರೆ ಇನ್ನೂ ಹತ್ತಾರು ಜನ ಯಾರು ಮಂತ್ರಿಗಳಿದ್ದಾರೆ ಅವರು ಇಂಥದ್ರಲ್ಲಿ ನಿರತರಾದರೆ ಇಡೀ ಸಚಿವ ಸಂಪುಟ ಒಂಥರ ಬೆಡ್ರೂಮ್ ಸಚಿವ ಸಂಪುಟ ಅಂತಾಗಲ್ವಾ? ಬೆಡ್ರೂಮ್ ಚಟುವಟಿಕೆಗಳೇ ಮುಖ್ಯ ಅಂತ ಆಗದಂಗಾಗಲ್ವಾ? ಸೊ ಅದು ಇಂತಹದ್ರ ಬಗ್ಗೆ ತನಿಖಾ ವರದಿ ಮಾಡಬೇಕಾಗಿದೆ. ಅದರ ಜೊತೆಗೆ ಇನ್ನೊಂದು, ಮೊದಲು ರಮೇಶ್ ಜಾರಕೀಹೊಳಿ ಅವರ ವಿಜುವಲ್ಸ್ ಏನು ಬಂತು ಅದು ಕರ್ನಾಟಕ ಭವನದಲ್ಲಿ ಡೆಲ್ಲಿಯಲ್ಲಿ ಅಂತ ಹೇಳಲಾಯಿತು. ಈಗ ಆ ಬಗ್ಗೆ ಕೂಡ ಸಂಶಯ ಇದೆ. ಸೊ ಹಾಗಿದ್ದರೆ ಅದು ಬಾಂಬೆನಾ?
ಸೊ ಇಡೀ ಒಂದು ಸರ್ಕಾರವನ್ನು ಕೆರಳುವುದು ಮತ್ತು ಕೆಡವುವುದು ಮತ್ತು ಇನ್ನೊಂದು ಸರ್ಕಾರವನ್ನು ತರುವುದರ ಹಿಂದೆ ಈ ಹನಿ ಟ್ರ್ಯಾಪ್ ಅಂತ ಏನು ಕ್ಲೇಮ್ ಮಾಡಲಾಗ್ತಾ ಇದ್ದೆ, ಈ ಹೆಣ್ಣು ಮಕ್ಕಳನ್ನು ಬಳಸಿಕೊಳ್ಳಲಾಯ್ತಾ? ಹಾಗಿದ್ದರೆ ಅದೊಂದು ದೊಡ್ಡ ಘೋರವಾದ ಅಪರಾಧ. ಇಂತಹ ಅಪರಾಧವನ್ನು ಯಾರು ಯಡಿಯೂರಪ್ಪನವರ ಸರ್ಕಾರ ಬರಬೇಕು ಅಂತ ಬಯಸಿದ್ರೋ ಅವರು ಮಾಡಿದ್ರ? ಯಾರು ಇಡೀ ಆಪರೇಷನ್ ಕಮಲದ ನೇತೃತ್ವವನ್ನು ಯಾರು ವಹಿಸಿದ್ರು? ಆಪರೇಷನ್ ಕಮಲವನ್ನು ಯಾರು ಮಾಡಿಸಿದ್ರು? ಹಣದ ಆಮಿಷ ಅಲ್ಲದೇನೆ ಈ ಒಂದು ಅವರ ಕಾಮವಾಂಛೆಯನ್ನು ತೀರಿಸುವ ವ್ಯವಸ್ಥೆಯನ್ನು ಮಾಡಿದರೆ ಇದಕ್ಕಿಂತ ದೊಡ್ಡ ದುರಂತ ಇಲ್ಲ. ರಾಜಕೀಯ ನಾಶ ಆಗೋಯ್ತು, ನೈತಿಕತೆ ನಾಶ ಆಗೋಯ್ತು, ಎಲ್ಲವೂ ನಾಶ ಆಗೋಯ್ತು. ಅದನ್ನು ಪತ್ತೆ ಮಾಡಬೇಕಾಗಿದೆ. ಆದರೆ ಅದನ್ನು ಬಿಟ್ಟು ಆ ಹೆಣ್ಣುಮಗಳ ಹಿಂದಿಂದು ಎಲ್ಲಿದ್ಲು, ಹೋಟ್ಲಲ್ಲಿದ್ಲ, ಅಲ್ಲಿದ್ಲ, ಇಲ್ಲಿದ್ಲ ಅಂತ ಹೇಳ್ಕೊಂಡು ಮಾಡ್ತಾ ಇರುವಂಥದ್ದು. ಇಡೀ ಮಾಧ್ಯಮದ ಆ್ಯಂಗಲ್ ಏನಿದೆ, ಆ ಹುಡುಗಿ ಮಾಡಿದ್ದು ತಪ್ಪು, ಅದು ಅವ್ರ ಆ್ಯಂಗಲ್. ಅದರ ಜೊತೆಗೆ ರಮೇಶ್ ಜಾರಕೀಹೊಳಿ ಪಾಪದವರು, ಅವರಿಗೆ ಅನ್ಯಾಯ ಆಗಿದೆ, ಹಿಂಗಾಗಬಾರ್ದಾಗಿತ್ತು ಅನ್ನೋದು ಧ್ವನಿಸ್ತಾ ಇದೆ ಮಾಧ್ಯಮದ ಚರ್ಚೆಗಳು, ಮಾಧ್ಯಮದ ವರದಿಗಾರಿಕೆ. ಆದರೆ ಇಡೀ ಈ ಪ್ರಕರಣದಲ್ಲಿ ನಾವು ಶೋಷಣೆಗೆ ಒಳಗಾದ್ಲ ಆ ಹೆಣ್ಣುಮಗಳ ಪರವಾಗಿರ್ಬೇಕಾ ಅಥವಾ ಸಚಿವನಾಗಿ ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಿರಬಹುದು ಎನ್ನುವ ಆರೋಪವನ್ನು ಹೊತ್ತಿರುವ ರಮೇಶ್ ಜಾರಕೀಹೊಳಿ ಅವರ ಪರವಾಗಿರಬೇಕು? ಈ ಪ್ರಶ್ನೆಯನ್ನು ಮಾಧ್ಯಮ ಕೇಳ್ಕೋಬೇಕು, ಈ ಪ್ರಶ್ನೆಯನ್ನು ಸಮಾಜ ಕೇಳ್ಕೋಬೇಕು. ಬಟ್ ನೀವು ಎಲ್ಲಿ ರಸ್ತೆಗಳಲ್ಲಿ ಅಲ್ಲಿ ಇಲ್ಲಿ ಮಾತನಾಡಿ ಜನರ ಜೊತೆ, ಯಾರು ಕೂಡ ಈ ಪ್ರಕರಣ ನಡೆದಿಲ್ಲ ಅಂತ ಹೇಳೋದೇ ಇಲ್ಲ. ಹಾಗಿರುತ್ತೆ ಬಿಡಿ ಸಾರ್ ಅನ್ನೋದೇ ಸಾಧಾರಣವಾದ ನಂಬಿಕೆ. ಆದರೆ ಪಾಪ ರಮೇಶ್ ಸಿಕ್ಕಾಕಬಿಟ್ರ ಸರ್ ಅಂತ ನೋಡಿ, ಎಲ್ಲಿವರೆಗೆ ಸಮಾಜ ಅಧಪತನಗೊಂಡಿದೆ, ಎಲ್ಲಿವರೆಗೆ ಸಮಾಜ ನಾಶ ಆಗಿದೆ, ಮೌಲ್ಯಗಳು ಹೇಗೆ ನಾಶ ಆಗಿವೆ, ಇದನ್ನು ನಾವಿಲ್ಲಿ ಗಮನಿಸಬೇಕಾದ್ದು ಅಂತ ನನಗೆ ಅನಿಸುತ್ತೆ. ಸೊ ಆದ್ದರಿಂದ ಇಡೀ ತನಿಖಾ ವರದಿಗಾರಿಕೆ ಮಾಡಬೇಕಾದ್ರೆ ಈಗ ಅದರ ಆ್ಯಂಗಲ್ ಬದಲಾಗಬೇಕಾಗಿದೆ. ಒಂದು ರಮೇಶ್ ಜಾರಕಿಹೊಳಿಯ ಇನ್ವಾಲ್ವ್ಮೆಂಟ್, ಇನ್ನೇನು 6 ಜನ ನ್ಯಾಯಾಲಯಕ್ಕೆ ಹೋಗಿ ತಮ್ಮ ವಿರುದ್ಧ ಯಾವುದೇ ಸಿಡಿಯನ್ನು ಪ್ರದರ್ಶಿಸಬಾರದು ಅಂತ ನ್ಯಾಯಾಲಯದಿಂದ ತಡೆಯಾಜ್ಞೆ ಅಂತ ತಗೋತಾರಲ್ಲ, ಅವ್ರು ಯಾಕೆ ತಗೋತಾರೆ? ಅವರ ಒಳಗಿರುವ ಭಯ, ಅವರು ಯಾಕೆ ಭಯ ಇದೆ ಅವರಿಗೆ, ಆತಂಕ ಯಾಕಿದೆ? ಅವರು ಪ್ರಾಮಾಣಿಕರಾಗಿದ್ದಾರೆ, ಇಂಥದ್ದು ಯಾವುದೂ ನಡೆಸದೇ ಇದ್ದಿದ್ದರೆ ಸೊ ಅವ್ರಿಗೆ ಯಾಕೆ ಭಯ? This one thing. ಆದರೆ ನಾನು ಇನ್ನೂ ಒಂದು ವಿಚಾರ ಕ್ಲಾರಿಫೈ ಮಾಡ್ತೀನಿ. ನನ್ನ ಸ್ಟ್ಯಾಂಡ್ ಏನಿದೆ, ಒಂದು ಗಂಡು ಹೆಣ್ಣು ಒಪ್ಪಿ ಲೈಂಗಿಕ ಕ್ರಿಯೆ ನಡೆಸಿದರೆ ಅದು ತಪ್ಪಲ್ಲ, ಕಾನೂನು ಬದ್ಧವಾಗಿರುವಂಥದ್ದು, ಅದು ಕಾನೂನು ವಿರೋಧ ಅಲ್ಲ. ಅದು ಸರ್ವೋಚ್ಚ ನ್ಯಾಯಾಲಯದ ಹಲವು ಪ್ರಕರಣಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯ ಈ ಬಗ್ಗೆ ಭಾಳ ಸ್ಪಷ್ಟವಾಗಿ ಹೇಳಿದೆ. ಆದರೆ ತಪ್ಪಿರುವುದಲ್ಲಿ ಅಲ್ಲಿ ಚೀಟಿಂಗ್ ನಡೆದಿದ್ದರೆ, ಅಂದರೆ ಅವ್ರನ್ನ ಬಳಸಿಕೊಳ್ಳುವ ಉದ್ದೇಶದಿಂದಲೇ ಅವಳಿಗೆ ಸುಳ್ಳು ಆಶ್ವಾಸನೆಯನ್ನು ನೀಡಿದರೆ that is wrong. ಹಾಗೆಯೇ ಹೆಣ್ಣು ಮಕ್ಕಳನ್ನು ಕಳಿಸಿ ಅವರ ಬಳಸಿಕೊಂಡು ಒಂದು ಸರ್ಕಾರವನ್ನು ಉರುಳಿಸುವ ಯತ್ನವನ್ನು ಮಾಡಿ ಅದು ಇನ್ನೊಂದು ಸರ್ಕಾರ ಬಂದಿದ್ದರೆ ಅದು ಘೋರ ಅಪರಾಧ, ಅದು ಕಾನೂನಿಗೆ ವಿರುದ್ಧವಾದ್ದು. ಸರ್ಕಾರ ಬಂದಿದ್ದು ಕಾನೂನು ಬಾಹಿರ, ಸರ್ಕಾರ ಕೆಡಗಿದ್ದು ಕಾನೂನು ಬಾಹಿರ.
ಈ ಬಗ್ಗೆ ಗಂಭೀರವಾದ ತನಿಖೆ ನಡೀಬೇಕು. ಪೊಲೀಸರು ಎಷ್ಟರ ಮಟ್ಟಿಗೆ ಈ ಬಗ್ಗೆ ಯಾಕೆ ತನಿಖೆ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಪೊಲೀಸರ ತನಿಖೆ ಬಗ್ಗೆ ಅನುಮಾನಗಳಿಗೆ ಈಗಾಗಲೇ ಆ ಹುಡುಗಿ ಸಿಕ್ಕೇ ಇಲ್ಲ, ಇನ್ನೊಂದಿಲ್ಲ ಅನ್ನುವ ಮಾತುಗಳು ಕೇಳಿ ಬರ್ತಾ ಬರ್ತಾ ಅದನ್ನ ಇಡೀ ಕೇಸನ್ನು ಇನ್ನೆಲ್ಲೋ ಎಳೆದೊಯ್ಯೋ ಪ್ರಯತ್ನ ಕಾಣ್ತಾ ಇದೆ. ಆದರೆ ನೈತಿಕತೆ ಪ್ರಶ್ನೆ ಇನ್ನೂ ಜೀವಂತವಾಗಿರುತ್ತೆ. ಜನ ಈಗಲೂ ಕೂಡ ನೈತಿಕ ಪ್ರಜ್ಞೆ ಇರುವವರು ರಮೇಶ್ ಜಾರಕೀಹೊಳಿ ಮತ್ತು ಇನ್ನವರು ಏನು ಇವರೆಲ್ಲ ಮಾಡಿದರೆ ಅದು ಅನೈತಿಕ ಅಂತ ಹೇಳ್ತಾರೆ, ಬೇಸರ ದುಃಖವನ್ನು ವ್ಯಕ್ತಪಡಿಸ್ತಿದ್ದಾರೆ. ಆ ಒಂದು ಸ್ಥಿತಿ ಸರ್ಕಾರಕ್ಕೂ ಬರಬೇಕು ಅಂತ, ರಾಜಕಾರಣಿಗಳಿಗೂ ಬರಬೇಕು ಅಂತ. ರಾಜಕಾರಣಿಗಳು ನೈತಿಕ ಅಧಪತನದಿಂದ ಎದ್ದು ಬರಬೇಕು. ಅದು ಇಲ್ಲದಿದ್ದರೆ ಈ ಸಮಾಜ ಉಳಿಯಲಾರದು ಅಂತ ಹೇಳ್ತಾ ಇವತ್ತಿನ ಈ ಮೀಡಿಯಾ ವಾಚ್ ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ತಮ್ಮ ಜೊತೆ ಬಂದು ಮತ್ತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.